ನೀವು ಯಾವ ಕಡೆ ತಂದಿದ್ದೀನಾ?
ಕನಕಪುರ.
ಕನಕಪುರ. ಎರಡು ಕನಕಪುರದನಾ?
ಹಾಂ, ಎರಡು ಕನಕಪುರ.
ಎಷ್ಟು, ಒಂದು ಎರಡು ವರ್ಷ ಇರ್ಬೋದಾ?
ಇಲ್ಲ ಸರ್, ಒಂದು ಮುಕ್ಕಾಲು ವರ್ಷ ಆಗಾಯ್ತು.
ಒಂದು ಮುಕ್ಕಾಲು, ಒಂದು ಹದಿನೆಂಟು ತಿಂಗಳು.
ಹಾಂ, ಹದಿನೆಂಟು ತಿಂಗಳು.
ಎರಡಕ್ಕೂ ಒಂದೇ ಸಮಾನ?
ಎರಡಕ್ಕೂ ಒಂದೇ ಸರ್.
ಯಾವ ಊರಿಗೆ ಹುಟ್ಟಿದ್ದ ಏನೋ ಗೊತ್ತಿದೆಯಾ?
ಯಾ, ಗೊತ್ತಿಲ್ಲ ಸರ್ ಅದು.
ಗೊತ್ತಿಲ್ಲ. ಕನಕಪುರದಲ್ಲಿ ಯಾವ ಕಡೆ ತಂದ್ರಿ?
ಕನಕಪುರ ತಾವು ಅದೆಂತ ಊರು ಹೆಸರು ನಮಗೆ ಹೊಸಕೋಟೆ.
ಹೊಸಕೋಟೆನಾ?
ಹಾಂ
ನೀವು ಕಟ್ಸ್ಕೊಳ್ಳೆ ಸಾಕೋದು?
ಹಾಂ, ಕಟ್ಕೊಳ್ಳಿ ಸರ್.
ನೀವು ಓರಿಗಳು ಕರುಗಳು ತರಲ್ಲ ಯಾವುದನ್ನು?
ಓರಿ ತಗೋತಿದ್ದೋ, ಕಟ್ಕೊಂಡು ತಗೊಂಡು.
ಹ್ಞೂ. ನಿಮ್ಮ ಹೆಸರು ಹೇಳಿ.
ಕುಮಾರ ಅಂತ.
ಯಾವ ಗ್ರಾಮ?
ಕೇರ್ಪೇಟೆ.
ಕೇರ್ಪೇಟೆ ನೀವು?
ಹ್ಞೂ, ಇವ್ರದ್ದು ಬೀಡ್ನಲ್ಲಿ, ನಮ್ಮದು ಕೇರ್ಪೇಟೆ.
ನಾವು ಬೀನಹಳ್ಳಿ, ನಮ್ಮದು ಬೀನಹಳ್ಳಿಯವರು, ಬೀನ್
ಓ, ಕೇರ್ಪೇಟೆ ತಾಲೂಕು. ಓಕೆ.
ಓನರು ಬೀಡ್ನಳ್ಳಿಯವರು.
ಬೀನಹಳ್ಳಿಯವರು,
I
T Narasipura taluk, Bannur hobli.
T Narasipura taluk. ಇವಾಗ ಇರೋದು ಟಿ ನರಸೀಪುರದಲ್ಲಿದ್ದು.
ಹಾಂ, ಟಿ ನರಸೀಪುರ ತಾಲೂಕು, ಬನ್ನೂರು ಹೋಬಳಿ, ಬೀನಹಳ್ಳಿ.
ಹಾಂ, ಕೆಲಸ ಎಲ್ಲ ರೂಢಿ ಮಾಡಿದ್ದೀರಾ?
ಹಾಂ, ಸೋಯ್ತು ಸ್ವಲ್ಪ.
ಏನೇನು ಮಾಡ್ತೀರಾ? ಆರಂಭ ಎಲ್ಲ?
ಆರಂಭ ಉಳಿದು, ಗದ್ದೆ ಉಳೋದು, ವ್ಯವಸಾಯ ಮಾಡೋದು.
ಹ್ಞೂ ಹ್ಞೂ ಹ್ಞೂ. ಏ ಕೆಲಸ ಚುರುಕು ಮಾಡ್ತಾವ? ಚುರುಕಿದೆಯಾ?
ಹ್ಞೂ,
ಹಾಂ, ಮತ್ತು
ನೀವು ತಂದು ಎಷ್ಟು ತಿಂಗಳಾಯಿತು?
ನಾಲ್ಕೈದು ವರ್ಷ ಆಯಿತು.
ವರ್ಷ.
ಆ ವರ್ಷದಿಂದ ಮಡ್ಕೊಂಡಿವಿ ನಾವು ಜಾತ್ರೆಗೆ ಹೋಗ್ಬೇಕು.
ಹಾಂ,
ಇನ್ನೂ ವರ್ಷ ಆಗಿಲ್ಲ ತಗೊಬಂದು.
ಒಂದು ವರ್ಷ. ನೀವೇನೇನು ಬೆಳೆಯೋದು ವ್ಯವಸಾಯ?
ವ್ಯವಸಾಯ ಕಬ್ಬು, ತರಕಾರಿ, ಗದ್ದೆ, ಭತ್ತ, ತರಕಾರಿ ಎಲ್ಲ ಬೆಳಿತೀವಿ ನಾವು.
ಹಾಂ. ಹ್ಞೂ. ಏನು ವ್ಯವಸಾಯ ಏನು ತಕ್ಕ ಮಟ್ಟಿಗಿದೆಯಾ? ಲಾಭ ಇದೆಯಾ?
ಹಾಂ, ಆಯ್ತು.
ಖುಷಿ ಇದೆಯಾ ನಿಮಗೆ? ವರ್ಷಕ್ಕೆ ತಿಂಗಳ ಖರ್ಚೆಲ್ಲ ಕಳೆದು ಎಷ್ಟು ಉಳಿಯುತ್ತೆ ನಿಮಗೆ ವ್ಯವಸಾಯದಲ್ಲಿ?
ವ್ಯವಸಾಯ ಅಂದರೆ ಸಿಕ್ತಂಗೆಲ್ಲ ಇದಕ್ಕೆ ಸಿಕ್ತಂಗೆಲ್ಲ
ಹಾಂ, ನೀವು ಲೆಕ್ಕ ಹಾಕಲ್ಲ ಲಾಭನ,
ರೈಟು ಸಿಗ್ತಾ
ಆಗಲ್ಲ ಆಗಲ್ಲ.
ಏನೋ ಮಾಡಬೇಕು ಅಂತ ಮಾಡ್ತಾಯಿದ್ದೀರಾ.
ಭತ್ತ ಭತ್ತ ಎಲ್ಲ ಅಷ್ಟು ಒಂದು ಇಪ್ಪತ್ತು ಸಾವಿರ, ಒಂದು ಹದಿನೈದು ಸಾವಿರ ಸಿಗುತ್ತೆ.
ಹ್ಞೂ. ಭತ್ತ ಎಷ್ಟು ಕೊಡ್ತಾವೆ ರೇಟು?
ರೈಟು ಎರಡು ಸಾವಿರ ಕ್ವಿಂಟಲ್ ಇದ್ದಂಗೆ.
ಹಾಂ,
ಒಂದು ಅವತ್ತು ಜಾಸ್ತಿ ಮತ್ತು ಒಂದು ಸಾರಿ ಕಮ್ಮಿ ಮಾಡ್ತಾರೆ.
ಹೋದ ವರ್ಷ ಎಷ್ಟಿತ್ತು?
ಹೋದ ವರ್ಷ ಸಾವಿರದ ಎಂಟುನೂರು ಏಳ್ನೂರು ಇತ್ತು, ಈ ಎರಡುವರೆ ಸಾವಿರ ಇತ್ತು.
ಹ್ಞೂ. ಸಣ್ಣ ಭತ್ತನಾ?
ಸಣ್ಣ ಭತ್ತ, ಜ್ಯೋತಿ ಭತ್ತ ರೈಟ್ ಇದ್ದಂಗೆ, ಹೆಂಗೆ ರೇಟ್ ಇರುತ್ತೆ ಹಂಗೆ
ಹ್ಞೂ ಹ್ಞೂ. ಹಾಂ, ನೀವು ನಾಟಿ ದನಗಳು ಎಷ್ಟು ವರ್ಷ ಸಾಕ್ತಾಯಿದ್ದೀರಾ?
ಜಾಸ್ತಿ ಆಗ್ಬೋದು. ಹಾಂ, ನಾನು ಅಪ್ಪದವ್ರು ನಮ್ಮ ತಾತವ್ರಿಂದ ಸಾಕ್ತೀವಿ ನಾವು.
ನಾಟಿ ದನಗಳು? ಹಾಂ,
ನಮ್ಮ ಅಪ್ಪವರು, ನಮ್ಮ ತಾತ.
ಅವಾಗೆಲ್ಲ ಎಷ್ಟು ಒಂದೇ ಸೈಜ್ ಇರ್ತಾಯಿತ್ತಾ, ಜಾಸ್ತಿ ಇರ್ತಾಯಿತ್ತಾ ಮನೇಲಿ?
ನಮ್ಮ ಮನೇಲಿ ಎರಡು ಜೊತೆ ಮೂರು ಜೊತೆ ಇರ್ತೈತೆ ಯಾವಾಗಲೂ.
ಇರಲೇ ಇತ್ತಾಯಿತು. ಹ್ಞೂ. ಎಲ್ಲ ಕೆಲಸನೂ ಮಾಡಿಕೊಂಡು ಶೋಕಿನೂ ಮಾಡಿ ಜಾತ್ರೆಗೆ ಹೋಗ್ತಾಯಿದ್ರಿ.
ಕೆಲಸ ಮಾಡ್ಕೊಂಡು
ಫಸ್ಟು ನೀವು ಯಾವ ಜಾತ್ರೆಗೆ ಬರೋದು ನೀವು ಯಾವಾಗಲೂ?
ನಾವು ಮುಡ್ತೀರ ಫಸ್ಟ್ ಇದ್ದು ಅವಾಗ
ಹ್ಞೂ, ಅಲ್ಲಿ ಹೋಗ್ತಾಯಿದ್ರಾ? ಈ ವರ್ಷ ಹೋದ್ರಾ?
ಆ ಬನ್ನೂರು ಜಾತ್ರೆ, ಬನ್ನೂರು ಮಾಡ್ತಿದ್ರು.
ಹ್ಞೂ.
ಸಿಹಳ್ಳಿ, ಆಮೇಲೆ ಮಗನಹಳ್ಳಿ, ಈತಾಗ ಇದು ಬೇಬಿ
ಹಾಂ. ಹ್ಞೂ. ಬೇಬಿ. ಹ್ಞೂ. ಇಲ್ಲಿ ಹೇಗನ್ನಿಸ್ತು ಬೇಬಿ ಈ ವರ್ಷ?
ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ವ್ಯಾಪಾರ ಎಲ್ಲರಿಗೂ ಆಗಿದೆಯಾ?
ವ್ಯಾಪಾರ ವ್ಯಾಪಾರ ಆಗಿದೆ.
ಸಣ್ಣ ಸಣ್ಣ ಕರುಗಳೆಲ್ಲ ವ್ಯಾಪಾರ ಆಗಿದೆ.
ಹಾಂ, ವ್ಯಾಪಾರ ವ್ಯಾಪಾರ ಚೆನ್ನಾಗಿ ನಡೀತವೆ.
ಹಾಂ, ನಿಮಗೆ ಏನು ಕೇಳಿದ್ರ ತುಂಬ ಕೊಡಿ ಅಂತ?
ವ್ಯಾಪಾರ ಆಗವ ಹೊಂಟೋಗವ. ಹೇಳ್ತಿದ್ರು ನಾವು ಸಿಹಳ್ಳಿ ಜಾತ್ರೆ ಆಗ್ಬೇಕು, ಜಾತ್ರೆ ಮುಗಿಸ್ಕೊಂಡು ಮಡಿಕೊಂಡಿವಿ ನಾವು.
ಹಾಂ ಹಾಂ.
ನಾವು ಜಾತ್ರೆಗೆ
ಸಿ ಏಳು ಆದ್ಮೇಲೆ ಕೊಡ್ತೀರಾ ಕೇಳಿದ್ರೆ? ಹ್ಞೂ. ಇಲ್ಲಿ ಎಷ್ಟು ಹೇಳಿದ್ರು ವ್ಯಾಪಾರ?
ವ್ಯಾಪಾರ ನಾವು ಒಂದು ಒಂದು ನಮ್ಗೆ ಒಂದೂವರೆ ಆಗಿದೆ. ಒಂದು ವರ್ಷ ಆಯ್ತು ತಗೊಂಡು.
ಹಾಂ,
ಈಗ ಎರಡು ಮೂರು ಎರಡೂವರೆ ಮೂರು ಗಂಟೆ ಆಯ್ತದೆ.
ಎರಡೂವರೆ ಹೇಳ್ತಾವ ಸರ್.
ಒಂದೂವರೆ. ಎಲ್ಲಿವರೆಗೂ ಬಂದರು ವ್ಯಾಪಾರ?
ಮೂರು ಗಂಟೆ, ಎರಡೂವರೆ ಮೂರು ಮುಕ್ಕಾಲು ಬರ್ತದೆ.
ಹಾಂ.
ಎಲ್ಲ ನಂಗೆ ಅವ್ರಿಗೂ ಈ ಕೈಯಲ್ಲಿ ಕೊಟ್ಬಿಟ್ಟಾರೆ ಅವರು ಅವರು ಕೇಳ್ತಾರೆ, ಕೇಳ್ತಾರೆ ಅವರು ಅವರು ನಮ್ಗೆ ಜಾಸ್ತಿ ಕೊಟ್ಬಿಟ್ಟಾರೆ ಅವರು.
ಹ್ಞೂ ಹ್ಞೂ ಹೌದು. ಅದೇ ಹೆಂಗೆ ನಿರ್ವಹಣೆ ಏನು ಅನ್ಸುತ್ತೆ ನಿಮಗೆ? ದಿನ ಎಷ್ಟು ಬರುತ್ತೆ ಖರ್ಚು ಲೆಕ್ಕ ಹಾಕ್ತೀರಾ?
ಖರ್ಚು ಲಾಸ್ಟ್ ಸರ್ ಇದರಿಂದ ನಮಗೆ ಲಾಸ್ಟ್ ಐತದೆ.
ಲಾಸ್ ಆಗ್ತಾ ಇದೆಯಾ?
ತಿಂಡಿ ಪಂಡಿ ಹಾಕ್ತೀವಲ್ಲ, ಈ ಕೆಲಸ ಗೆಲುವು ಈಗ ಟೈಮಲ್ಲಿ ನೀರು ಗದ್ದೆ ಬಿಟ್ಟಾಗ ಗೇಯ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ
ಬಾಕಿ ಈಗ ಜಾಸ್ತಿ ಅಂದರೆ ಗೇವಂಗಿಲ್ಲ, ಮಡಿಕತ್ತೀವಿ ಸಾಕು ಸಾಕೊಂಡು
ಹ್ಞೂ ಹ್ಞೂ ಹ್ಞೂ
ಆವಾಗ ಸ್ವಲ್ಪ ಲಾಸ್ ಆಯ್ತದೆ.
ಹಾಂ ಎಷ್ಟು ಹೆಂಗಿಲ್ಲ ಹೆಂಗೆ ಲಾಸ್ ಆಗುತ್ತೆ ನಿಮಗೆ?
ಅದೇ ತಿಂಡಿ ಪಂಡಿ ಹಾಲು ಪಾಲು ಮೊಟ್ಟೆ ಗಿಟ್ಟೆ ಎಲ್ಲ ಅಂಬರು ಹಾಕ್ತೀವಿ ತಗೊಳ್ಳೋದೆ.
ಹಾಂ ಸೇಮ್ ಅದೇ ಊಟ.
ನಮ್ಮ ಮನುಷ್ಯನಿಗೆ ಏನು ತಿಂತೀವಿ ಹಂಗೆ ಅವ್ರ ಹತ್ರ ತಿನ್ಮೈ ತೊಳಿಬೇಕು, ಎಲ್ಲ ಪ್ರತಿಯೊಂದು ಅವಕ್ಕೆ ಮಾಡ್ಬೇಕಲ್ಲ.
ಹ್ಞೂ ಅವಕ್ಕೆ ಯಾವುದೇ ಊಟ ತಿಂಡಿ ಕಮ್ಮಿ ಮಾಡೋಂಗಿಲ್ಲ,
ಏನೂ ಕಡಿಮೆ ಆಗಿಲ್ಲ. ನಮಗೆ ಕಮ್ಮಿ ಆದರೆ ಅವಕ್ಕೆ ಮಾಡ್ಬೇಕಲ್ಲ.
ಮಾಡಲೇಬೇಕು. ಇಲ್ಲಾಂದ್ರೆ ಪಾಪ ಅವು ಸ್ವರ್ಗೋಗ್ತವೆ.
ಹಾಂ, ಹಾಂ ಸುಲಭ ಬರ್ತವೆ.
ಹ್ಞೂ
ಆಮೇಲೆ ಅವು ಈಟು ಬರ್ತವೆ, ಈಟು ಬಂದಾಗ ದನ ಕೂರ್ಬೈತವೆ.
ಹೌದು.
ಹಾಗೆಲ್ಲ ಮಾಡ್ಬೇಕು ಮತ್ತೆ.
ನಿಮ್ಮ ಮನೆ ಮಂದಿ ಎಲ್ಲ ಚೆನ್ನಾಗಿ ಉಪಚಾರ ಮಾಡ್ತೀರಾ, ಮಕ್ಕಳು ನಿಮ್ಮ ಹೆಂಗಸರು ಎಲ್ಲನೂ?
ಮತ್ತು ಮನೆ ಎಲ್ಲ ಎಲ್ಲ ಹೆಂಗಸುಗಳು ಅವರೆಲ್ಲ, ತಮ್ಮದು ಇನ್ನೂ ಇಬ್ಬರು ಅವ್ರೆ, ನಮ್ಮ ನಾಲ್ಕು ಜನ ಮಕ್ಕಳು ಹುಡುಗರು ಅವ್ರೆ, ಎಲ್ಲ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಒಬ್ಬನೇ ಇಲ್ಲ, ಎಲ್ಲ ಎಲ್ಲ ಒಂದು ಏನೂ ಇಲ್ಲ.
ಎಲ್ಲರಿಗೂ ಹೊಂದ್ಕೊಂಡಿದೆ, ಗಲಾಟೆ ಮಾಡಲ್ಲ. ಹ್ಞೂ
ಕೈ ಕಂಬಕ್ಕೆಲ್ಲ ಅಂಡ ನುಗ್ಗಾಡ್ತವೆ.
ಇವಾಗ ನೀವು ಬೆಳಗ್ಗೆ ಒಂದು ಎಂಟು ಗಂಟೆ ಕಟ್ಟಿದ್ರೆ ಎಷ್ಟು ಗಂಟೆವರೆಗೂ ಕೆಲಸ ಮಾಡ್ಬೋದು ಹೊಲದಲ್ಲಿ?
ಹಾಂ, ನಾವು ಮಂಜಾದ ಅಂದರೆ ಏಳು ಗಂಟೆ ಬಿಚ್ಚಾಕ್ತೀವಿ, ಒಂದು ಗಂಟೆಗೆ ಹನ್ನೆರಡು ಗಂಟೆವರೆಗೆ ಬಿಚ್ಚಾಕ್ತೀವಿ.
ಬಿಚ್ಚಾಕ್ಬಿಡ್ತೀರ, ನಾಲ್ಕು ಅವರ್ ಬಿಚ್ಚಾಕ್ಬಿಡ್ತೀರ, ಮೂರು ನಾಲ್ಕು ಅವರು. ಆಮೇಲೆ ತಿರ್ಗಾ ಸಾಯಂಕಾಲನೂ ಮಾಡ್ತೀರಾ?
ಸಾಯಂಕಾಲ ಇಲ್ಲ ಸರ್, ಒಂದು ಒಂದೇ ಟೈಮ್
ಅಷ್ಟೇ, ಮಧ್ಯಾಹ್ನವರೆಗೂ ಊಟ ಟೈಮ್ವರೆಗೂ ಮಾಡ್ತೀರಾ? ಏನೇನು ಕೆಲಸ ಮಾಡ್ತಿದ್ದೀರಾ ಇದ್ರಲ್ಲೀಗ?
ಅಲ್ಲ ಸರ್. ಉಳುದು ಹಲವು ಹಲವು ಹೊಡೆದು ನಾಟಿ ಕೆಲಸ, ಪುನಃ ಈಗ ತರಕಾರಿ ಪರ್ಕಾರಿ ಉಳಿದು ಕಬ್ಬಿನಲ್ಲಿ ವ್ಯವಸಾಯ ಮಾಡಿ
ಉಳೋದಷ್ಟೇ ಅಲ್ವೇ? ಹ್ಞೂ ಮೇವು ಗೀವು ತೊಗೊಂಬರಕ್ಕೆ ಗಾಡೀಲಿ ಹೊಡ್ಕೊಂಬರೋದು ಅಷ್ಟೇ. ಕಬ್ಬು ಗಿಬ್ಗೆಲ್ಲ ಬಾಡಿಗೆ ಗಿಬ್ಬಿಡಲ್ಲ ಬಿಡ್ತೀರಾ?
ಬರಗ ಹೋಯ್ತೀವಿ, ಉಳ್ತು ಓತು ಉಳುಕು ಹೋಯ್ತೀವಿ. ಬರಗೆ
ಹಾಂ, ಬಾಡಿಗೆ ಎಲ್ಲ ಎಷ್ಟು ಓಡ್ತದೆ ಈಗ?
ಬರಗ ಸಾವಿರ ರೂಪಾಯಿ ಒಂಬೈನೂರು ರೂಪಾಯಿ ನಡೀತು ನಮಗೆ ದಿನಕ್ಕೆ ದಿನಕ್ಕೆ.
ಹಿಂಗೆ ದಿನಕ್ಕೆ ಹೆಂಗೆ? ದಿನಕ್ಕೆ. ಹ್ಞೂ ನೀವೇ ಹೋಗ್ಬೇಕು ಉಳಕ್ಕೆ?
ನಾವು ನಮ್ಮ ಅಣ್ಣ ರೈತ ನಾವಿಲ್ಲ.
ಹಾಂ, ಒಂದು ಜೊತೆ ಕಟ್ಸಿಗೆ ಒಂಬೈನೂರು ರೂಪಾಯಿ ತೊಗೊತಾರೆ
ಇಲ್ಲಿ ಬರ್ತಾವ್ರೆ ಸರ್ ಓನರ್.
ಬರ್ತಾ ಇಲ್ಲಿ ಬರ್ತದೆ.
ದಿನಕ್ಕೆ.
ಹಾಂ,
ಹ್ಞೂ ಅಷ್ಟೇ, ಇನ್ನೇನು ನಿಮಗೂ ಎಕ್ಸ್ಟ್ರಾ ಏನು ಕೊಡಲ್ಲ.
ನಮಗೆ ಅನಿಸುತ್ತೆ
ಪರ್ ಪರವಾಗಿಲ್ಲ ಸರ್. ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಹಾಂ ಸರ್, ಹೇಳಿ ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ ಸರ್, ಮಹಾದೇವ್ ಅಂತ ಬೀಡ್ನಳ್ಳಿಯವರು,
ಹಾಂ.
ತಾಲೂಕು.
ಇನ್ನು
ತಾಲೂಕು ಟಿ ನರಸೀಪುರ ತಾಲೂಕು, ಮೈಸೂರು ಡಿಸ್ಟಿಕ್ಕು.
ಹ್ಞೂ ಹ್ಞೂ ನೀವು ಅವರು ತಮ್ಮನಾ?
ಹಾಂ, ತಮ್ಮ
ತಮ್ಮ. ಓಕೆ, ಹೇಗೆ ಹೇಳಿ ಸರ್, ಹಳ್ಳಿ ಕಾರ್ ಬಗ್ಗೆ ನಿಮ್ಗೇನು ಒಲವು ಜಾಸ್ತಿ ಯಾಕೆ?
ಒಲವು ಜಾಸ್ತಿ ಅಂದ್ರೆ ಆವಾಗಲಿಂದ ನಮ್ಗೆ ಪ್ರೀತಿ ಹಳ್ಳಿ ಕರ್ಕೊಂಡ್ರೆ ಅದು ಇಷ್ಟ ಸರ್.
ಹ್ಞೂ
ನಮ್ಮ ಆಗನಿಂದ ಒಂದೊಂದು ಒಂದೊಂದು ಕಟ್ತಾಯಿದ್ವು, ಈಗೇನೋ ಒಂದು ಜೋಡಿ ತಗೊಂಡಿದ್ದೀನಿ, ಸಾಕ್ಬೇಕು ಅಂತ ಇಷ್ಟ ಆಯಿತು.
ಹ್ಞೂ ಹ್ಞೂ ಚಿಕ್ಕ ವಯಸ್ಸಿಂದ ಇರಲೇಬೇಕು ನಾಟಿ ದನಗಳು ಮನೆಯಲ್ಲಿ.
ಹಾಂ, ಚಿಕ್ಕ ವಯಸ್ಸಿನಿಂದ ನಾಟಿ ಹಸ ಮಡಗಿದ್ದೀವಿ ಸರ್.
ಹ್ಞೂ ಹೇಗೆ ಸರ್ ಮನೇಲಿ ನಾಟಿ ದನ ಇದ್ದರೆ ಹೇಗೆ ಅನಿಸುತ್ತೆ ನಿಮಗೆ?
ನಮಗೊಂದು ಖುಷಿ, ನಾಟಿ ದನ ಇದ್ದರೆ ಎಲ್ಲಾರು ಹೋಗಿ ಬಂದರೆ ನಮಗೆ ನೋಡ್ಬೇಕಲ್ಲ, ಬಂದು ಸಾಕ್ಬೇಕಲ್ಲ ಅನ್ನೋದೊಂದು ಆಸೆ.
ಹ್ಞೂ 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 ಹ್ಞೂ
ಆದ್ದರಿಂದ ನಾವು ಇವು ಕಂಡ್ರೆ ಭಾರಿ ಇಷ್ಟ ಸರ್.
ನಿಮ್ಮೂರಲ್ಲಿ ಎಷ್ಟು ಜನ ಸಾಕಿದ್ದಾರೆ ನಾಟಿ ದನಗಳು?
ನಾವು ಸುಮಾರು ಜನ ಸಾಕಿದ್ದಾರೆ ಸರ್.
ಸಾಕಿದ್ದಾರೆ.
ಹ್ಞೂ,
ನೀವು ರೋಡಲ್ಲಿ ಹೋಗ್ತಾ ಇರೋ ತುಂಬ ಜನ ನೋಡ್ತಾರೆ ಅಲ್ವಾ?
ನೋಡ್ತಾರೆ ಸರ್, ನೋಡ್ತಾರೆ.
ಒಳ್ಳೆ ಲಕ್ಷಣ ಇದೆ.
ಆಮೇಲೆ ತುಂಬ ಜನ ಪರಿಚಯನೂ ಇದ್ದಾರೆ ನಮ್ಗೆ ಹಸುವಿನ ಬಗ್ಗೆ ಎಲ್ಲ ನೋಡ್ತಾರೆ.
ಹ್ಞೂ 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 ನೀವು ಈ ಹಸುಗಳೆಲ್ಲ ಯಾವ ಭಾಗದಿಂದ ತರ್ತೀರಾ ಜಾಸ್ತಿ?
ನಾವು ಈ ಭಾಗ ಆ ಭಾಗ ಅಂತೇನಿಲ್ಲ ಸರ್, ನಾವು ಕನಕಪುರ, ಸಾತ್ನೂರು ಮತ್ತು ಮಾಗಡಿ ಈ ಕಡೆನೂ ಬರ್ತೀವಿ.
ಹ್ಞೂ ಹ್ಞೂ
ಎಲ್ಲಿ ನಮ್ಗೆ ಇದಾಯ್ತದೆ ಆ ಕಡೆ ಹೋಗಿ ತಗೊಬರ್ತೀವಿ ಸರ್.
ಹ್ಞೂ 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 ಬಟ್ ಹುಟ್ಟೋದೆಲ್ಲ ರಾಮನಗರ ಭಾಗನೇ ಜಾಸ್ತಿ, ಬೆಂಗಳೂರು, ರಾಮನಗರ ಆ ಕಡೆನೇ.
ರಾಮನಗರನೇ ಜಾಸ್ತಿ ಸರ್. ಆ ಸೈಡ್ ಆ ಕಡೆ.
ಹ್ಞೂ ನಿಮ್ಮ ಸೈಡ್ ಸರ್ ಕೊಂಬೆಲ್ಲ ಬಂದು ಯಾರ ಕೈಲಿ ಮಾಡಿಸ್ತೀರಾ ನೀವು?
ಇಲ್ಲಿ ನಮ್ಮ ಇಲ್ಲಿ ಬಂಗಿ ಅಂತ ಇದ್ದಾರೆ ಮಾರ್ಕಲ್ ಅವರು, ಇನ್ನೂ ಸಾಮಾನ್ಯವಾಗಿ ಅವ್ರ ಹಿಂದ್ಗಡೆ ಇನ್ನೂ ಸುಮಾರು ಜನ ಇರ್ತಾರೆ, ಒಂದು ಐದಾರು ಜನ ಇದ್ದಾರೆ ಸರ್.
ಹ್ಞೂ ಬಂಗಿಯವರು. ಇನ್ನೆಷ್ಟು ಜನ ಇದ್ದಾರೆ ನಿಮ್ಮ ಕೋಡೆ ಕೊಂಬು ಮಾಡೋರು? ಹ್ಞೂ, ಎಲ್ಲ ಫೇಮಸ್ ಆಗಿದ್ದಾರೆ ಸಿಕ್ಕಾಪಟ್ಟೆ.
ಮಾಡ್ತಾರೆ, ಹಾಂ, ಫೇಮಸ್ ಆಗಿದ್ದಾರೆ
ಹ್ಞೂ, ಎಷ್ಟು ಈ ಥರ ಕರುಗಳಿಗೆ ಮಾಡೋಕ್ಕೆ ಒಂದು ಜೊತೆಗೆ ಎಷ್ಟು ತೊಗೊಂತಾರೆ
ಸರ್. ಇಷ್ಟು ಅಷ್ಟು ಅಂತ ಏನಿಲ್ಲ, ಅವರು ಒಂದು ಪ್ರೀತಿ ವಿಶ್ವಾಸ.
ಅಂದಾಜು ನಿಮ್ಮ ಪ್ರಕಾರ? ಹ್ಞೂ ಹ್ಞೂ ಅಷ್ಟೇ, ಇಷ್ಟು ಅಂತೆಲ್ಲ ಹೇಳಲ್ಲ ಅಷ್ಟೇ.
ನಾವು ಒಂದು ಎರಡು ಸಾವಿರದಿಂದ ಒಂದು ಸಾವಿರದಿಂದ ಹಿಡಿದು ನಾಲ್ಕು ಸಾವಿರ ಕಂಟ್ಲು ತಗೋತಾರೆ.
ಹ್ಞೂ, ಎಷ್ಟು ಕೊಡ್ತೀರೋ ಎಷ್ಟು ಇಸ್ಕೊಂತಾರಲ್ವಾ?
ಕೊಂಬು ಇಸ್ಕೊತಾರೆ ಸರ್, ಕೊಂಬು ಇದ್ದಂಗೆ.
ಹ್ಞೂ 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 ಇವೆಲ್ಲ ಬುಡ ಮುರಿದು ಮಾಡೋಕ್ಕೆ ಎಷ್ಟು ಟೈಮ್ ತೊಗೊಳುತ್ತೆ ಒಂದು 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 ಎತ್ತಿಗೆ
ಆಮೇಲೆ ಒಂದು ಎತ್ತಿಗೆ ತಗೋಬೇಕಾದ್ರೆ ಒಂದು ಎರಡು ಇಂದ ಮೂರು ಗಂಟೆ ಟೈಮ್ ತಗತ್ತೆ ಸರ್.
ತೊಗೊಳುತ್ತೆ?
ಹಾಂ
ಹ್ಞೂ, ಆ ಬುಡ ಮುರಿಯೋದು ಒಳ್ಳೇದಾ ಕೆಟ್ಟದಾ ನಿಮ್ಮ ಪ್ರಕಾರ?
ಸರ್, ಈಗ ಒಳ್ಳೇದು ಅಂತಂದ್ರೆ ಸ್ವಲ್ಪ ಜನ ಕಷ್ಟ ಆಗೋದು ಕೈಕಕ್ಕೆ ಒಳ್ಳೇದು, ಯಾಕೆ ಚೆನ್ನಾಗಿ ಕಾಣ್ತವೆ ಬುಡ ಮುರಿದು ನೆಟ್ಟಂಗೆ ಮಾಡಿದ್ರೆ.
ಹಾಂ ಹ್ಞೂ ಹ್ಞೂ ಅದೇ
ಸುಮ್ಮನೆ ಇದ್ದಂಗೆ ಇದ್ರೆ ಹೆಂಗೆಂಗೋ ಇರ್ತವೆ ಕೊಂಬು, ಅದು ಲಕ್ಷಣ ಬರಲ್ಲ.
ಗೊತ್ತು. ಅಲ್ಲ, ನಿಮ್ಮ ಹಳೆ ಕಾಲದಲ್ಲೆಲ್ಲ ಮಾಡ್ತಾಯಿದ್ರ ಹತ್ರ ನೇರ ಮಾಡ್ತಾರಾ?
ಹಂಗೆ ಮಾಡ್ತಿರಲ್ಲ ಸರ್, ಮಾಡ್ತಿರಲ್ಲ ಸರ್ ಆ ಥರ.
ಆವಾಗ ಏನು ಮಾಡ್ತಾಯಿದ್ರು?
ಆವಾಗ ಯಾವ ಈಗ ಒಂಥರ ಈಗ ತಳುಕು ಜಾಸ್ತಿ ಅಲ್ವ ಸರ್, ಈಗ ಹಳೆ ಕಾಲದಲ್ಲಿ ಇದ್ದಂಗೆ ಇರ್ತಿತ್ತು.
ಹ್ಞೂ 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 ಹ್ಞೂ
ಈಗ ಒಳ್ಳೆ ಚೆನ್ನಾಗಿ ಮಾಡ್ಕೊ ಹೋಯ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಶಿಸ್ತು ಇವಾಗ ಸರ್.
ಇವಾಗ ಪ್ಯಾಚ್ ಎಷ್ಟು ಹಾಕಿದ್ದೀರಾ?
ಇಷ್ಟು ಈಗ ಇಷ್ಟು ಹಾಕಿದ್ವಿ.
ಓ, ಅದು ಒರಿಜಿನಲ್ ಕೊಂಬು ಇಲ್ಲಿವರೆಗೂ ಇದೆ.
ಹಾಂ, ಇಲ್ಲಿವರೆಗಿದೆ. ಹಾಂ, ಎಷ್ಟಿದೆ?
ಇಲ್ಲಿವರೆಗೂ ಎಷ್ಟೊಂದು ಅರ್ಧ ಅಡಿ ಹಾಕಿದ್ದೀರಾ?
ಅರ್ಧ ಅಡಿ ಹಾಕಿದ್ದೀನಿ, ಅರ್ಧ ಅಡಿ ಮುಕ್ಕಾಲು ಅಡಿನೇ ಬರ್ಬೋದು ಅಂತ ಬರ್ತದೆ ಸರ್.
ಮುಕ್ಕಾಲು ಅಡಿ. ಹಾಂ, ಅಂದರೆ ಕೊಂಬು ಸಣ್ಣ ಇದ್ದಷ್ಟು ನೋಟ ಚೆನ್ನಾಗಿರುತ್ತೆ ನೋಟಾಗ.
ಹಾಂ, ನೋಟ ಚೆನ್ನಾಗಿರ್ತದೆ ಸರ್.
ಹ್ಞೂ, ಇವಾಗ ಇದು ಮಾರಿದ್ರೆ ಮುಂದಕ್ಕೆ ತೊಗೊಂತೀರಾ ಬೇರೆ ಏನಾದರೂ?
ಹಾಂ, ತಗೊಳ್ತೀನಿ ಸರ್.
ನೋಡಿದ್ದೀರಾ ಯಾವ್ದಾದ್ರು?
ಹಾಂ, ಇನ್ನೂ ನೋಡಿಲ್ಲ, ನೋಡ್ತಾ ತಗೊಳ್ತೀನಿ.
ಹಾಂ, ಹಳ್ಳಿಗಳ ಮೇಲೆ ಹೋಗ್ತೀರಾ?
ಹಳ್ಳಿ ಮೇಲೆ ಹೋಗಿ
ಬಟ್ ಜಾಸ್ತಿ ನೀವು ಎಲ್ಲಿ ಮಳವಳ್ಳಿ ಬನ್ನೂರು ಕಡೆ ತೊಗೊತೀರಾ?
ಅವ ಇನ್ನು ಬನ್ನೂರೇ ನಾವು ಪಕ್ಕ ಬೀಡ್ನಳ್ಳಿ ಅಂತ, ನಾವು ಆ ಕಡೆ ಇನ್ನೂ ಒಂದು ಮಾಗಡಿ ಸೈಡು.
ಹಾಂ ಹ್ಞೂ, ಅಲ್ಲೇ ಹೋಗಿ ತೊಗೊತೀರಾ ನೀವು ಒಟ್ಟ ಕಡೆ?
ಹಾಂ, ಆ ಕಡೆ ಹೋಗ್ತೀವಿ ಸರ್.
ಹ್ಞೂ, ಏನು ಇವಾಗೆಲ್ಲ ಕೆಲವು ನಿಮ್ಮ ಕಡೆ ಭಾಗದಲ್ಲಿ ಬಂದ್ಬಿಟ್ಟು ಬೊಡ್ಡಾಗ್ಬಿಡ್ತು ದನಗಳು, ತಳಿ ಸಂವರ್ಧನೆ ಮಾಡಲ್ಲ, ಕರು ಹಾಕ್ಸಲ್ಲ ಅಂತ ಎಲ್ಲ ರೈತರುಗಳು ಕೆಲವೊಂದು ಬೇಜಾರು ಮಾಡ್ಕೊತಾರೆ.
ಹೌದು ಸರ್, ಹೌದು ಸರ್. ಆ ಕಡೆ ಇದ್ರ ಬಗ್ಗೆ ಅಂತಂದ್ರೆ ಕರು ಹಾಕ್ಸಿದ್ರೆ ಈ ಥರ ನಾವು ಜಾತ್ರೆ
ಯಾಕೆ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಶೋಕಿ ಮಾಡೋಕ್ಕಾಗಲ್ಲ.
ಚೆನ್ನಾಗಿ ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ ಸರ್, ಜಾತ್ರೆ ಮಾಡೋಕ್ಕಾಗಲ್ಲ,
ಹಾಂ ಹಾಂ, ಹೌದೌದು.
ಆಮೇಲೆ ದನ ಇಳ್ದೋಗ್ಬಿಡ್ತವೆ ಸರ್.
ಇದು ಮಾಡೋಕ್ಕಾಗಲ್ಲ,
ಅವಾಗ ಕರ
ಹ್ಞೂ,
ಕರು ಹಾಕೋಕ್ಕಾಗಲ್ಲ.
ಹಾಕ್ಬಿಟ್ರಾಗ ದನ ಇಳ್ದೋಗ್ಬಿಡ್ತವೆ.
ಇಳಿದೋಗ್ಬಿಟ್ಟು ನೋಡೋಕೆ ಚೆನ್ನಾಗಿ ಕಾಣಿಸಲ್ಲ ಅಲ್ವಾ?
ಹಾಂ, ಆಗೋಲ್ಲ. ಹ್ಞೂ, ಕಾಣಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅದಕ್ಕೆ ನಾವು ತಗೋ ಸಾಕೋದು.
ಶೋಕಿ ಮಾಡೋರು
ಫಸ್ಟು ಇವಾಗ ಒಂದೇರು, ಮೊದಲು
ಹ್ಞೂ ಹಾಂ,
ಕರ ಹಾಕ್ಸಲ್ಲ.
ಎರಡೇರು ಮೂರೇರು ಮಡಗ್ತೀವಿ ಇವಾಗ ನಾವು.
ಕೆಲವ್ರು ಹೇಳ್ತಾರೆ ಅಟ್ಲೀಸ್ಟ್ ಒಂದು ನಾ ಎರಡಲ್ಲಿ ನಾಲ್ಕು ಹೋದ್ರು ಶೋಕಿ ಮಾಡಿ ಆಮೇಲೆ ಆದರೂ ಕರು ಹಾಕ್ಸಿ ಅಂತ ಹೇಳ್ತಾರೆ.
ಹಾಂ ಸರ.
ಒಳ್ಳೇದಾ ಅದು?
ಹಾಂ, ಒಳ್ಳೇದು ಸರ್, ಮಾಡ್ಬೋದು. ಆಮೇಲೆ ಗರ್ಭ ನಿಲ್ಲಲ್ಲ.
ಹ್ಞೂ ಹ್ಞೂ ಅವಾಗ ನಿಲ್ಲಲ್ಲ.
ಆಮೇಲೆ ಇವಾಗ ಎಲ್ಲ ಒಳ್ಳೊಳ್ಳೆ ಫುಡ್ ಕೊಟ್ಟು ನಾವು ಸಾಕ್ಬಿಟ್ಟಿರ್ತೀವಲ್ಲ, ಸೇರ್ಪಿ ಗರ್ಭದ ಮೇಲೆ ಬೆಳ್ಕೊಬಿಟ್ಟಿರ್ತೀವಿ, ಬೆಳ್ಕೊಬಿಡ್ತದೆ.
ಹೌದೌದು, ಅವಾಗ ಚೆನ್ನಾಗಿ ಮಾಂಸ ಕಂಡ ಬೆಳ್ಕೊಂಡ್ಬಿಡ್ತವೆ.
ಆಗ ಆಯ್ತವ ಕೆಲವು, ಆಗದರು ಆಗಲ್ಲ ಸರ್ ಆ ಥರ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೂ ಆಸ್ಪತ್ರೆ ಮೆಡಿಸಿನ್ ಕೊಡ್ಬೇಕು ಸರ್ ಅವಕ್ಕೂ.
ಹೌದು. ಅಲ್ಲ, ನೀವು ಹಳೆ ಟೈಮಲ್ಲೂ ಹಿಂಗೇನಾ ಎಲ್ಲ ಜೋಡಿ ಮಾಡಿ ಹಸುಗಳನ್ನೆಲ್ಲ ನಿಮ್ಮ ಹಳೆ ಕಾಲದವ್ರು ಹಂಗೆ ಮಾಡ್ತಾಯಿದ್ರು ಅವಾಗಲೂ ಅವಾಗಲೂ ಏನು ಕರು ಎಲ್ಲ ಹಾಕ್ಸ್ತಾ ಇರಲಿಲ್ಲ ಜಾಸ್ತಿ.
ಹಾಂ, ಈ ಥರ ಸರ್, ಅವಾಗಲಿಂದ ಹಿಂಗೆ ಸರ್, ಆಗ್ತಿರಲಿಲ್ಲ.
ಹ್ಞೂ, ನಿಮ್ಮ ಭಾಗದಲ್ಲಿ ಸರ್ ನಾಟಿ ದನಗಳಿಗೆ ಇನ್ಶೂರೆನ್ಸ್ ಮಾಡಿಸ್ತೀರಾ ನೀವು?
ಇನ್ಸೂರೆನ್ಸ್ ಮಾಡಿಸ್ತೀನಿ ಸರ್, ಮಾಡಿಸೋರು ಮಾಡಿಸ್ತಾರೆ, ಮಾಡ್ತಾರ ಇಲ್ಲ ಆ ಥರ.
ನಾಟಿ ದನಕ್ಕೆ ಲಾಸ್ಟ್ ಟೈಮ್ ಎಷ್ಟಕ್ಕೆ ಮಾಡಿಸಿದ್ರಿ ಇನ್ಶೂರೆನ್ಸ್ ಎಲ್ಲ?
ನಾವೇನು ಮಾಡ್ಸೇ ಇಲ್ಲ ಒಂದು ಸರ್ ಸರ್, ನಾನು ಮಾಡ್ಸೇ ಇಲ್ಲ.
ಮಾಡಿಸಲ್ಲ. ಹಾಂ, ಇವಾಗ ಅಕಸ್ಮಾತ್ ಏನಾದರೂ ಅಚಾನಕ್ಕಾಗಿ ಏನೋ ತೀರೋದ್ರೆ, ಬೊಬ್ಬೆ ರಾಗ ಬಂತು, ಸೆಲೆ ಆಯ್ತು ಏನೋ ಒಂದು, ಅವಾಗ ನಿಮ್ಗೆ ಅನುಕೂಲ ಆಗುತ್ತಲ್ವಾ?
ಹ್ಞೂ, ಅನುಕೂಲ ಆಗುತ್ತೆ ಮಾಡಿಸು ಅಂತ ಹೇಳಿದ್ರು ಸರ್, ನಾನು ಮಾಡಿಸಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹೋದ ಸರಿ ಹಂಗೆ ಒಂದು ನಮ್ಮದು ಹಂಗೆ ತೀರೋಗ್ಬಿಡ್ತು, ಗೊಬ್ಬರ ರೋಗ ಬಂದು ಹಸುನೆ.
ಹೇಗೆ ಹಸುನಾ?
ಕರ ಸರ್ ಕರ
ಕಟ್ತು
ನೀವು ಸರ್ಕಾರದಿಂದ ಪರಿಹಾರ ಸಿಕ್ಕಿಲ್ಲ ಪಶುಸಂಗೋಪನೆಯಿಂದ?
ಸಿಕ್ಕಿಲ್ಲ ಸರ್. ನಾನು ಏನು ಮಾಡ್ತಿರ್ಲಿಲ್ಲ. ತಗೊಬಂದು ಇಪ್ಪತ್ತು ಚಿನ್ಕೆ ಒಂಥರ ಅದು ಗಂಟು ರೋಗ ಥರ ಬಂದ್ಬಿಡ್ತು.
ಹ್ಞೂ, ಎಷ್ಟು ಬಂಡವಾಳ ಹಾಕಿದ್ರಿ ನೀವು ಒಂದು ಹಸುನ?
ಅರವತ್ತು ಸಾವಿರ ತಗೊಬಂದಿದ್ದೀವಿ ಸರ್ ಒಂದು
ಕರಸ ಕರಸ ಸಿಕ್ಕರ.
ಬೊಬ್ಬೆ ರೋಗ ಬಂದು ಸತ್ತೋಯ್ತು.
ಹಾಂ ಸರ್, ಒಂದು ವರ್ಷ ಆಯಿತು ಸರ್.
ಎಷ್ಟು ವರ್ಷದಿಂದ? ಒಂದು ವರ್ಷದಿಂದ. ಹ್ಞೂ. ಈ ಥರ ಆದಾಗ ನಿಮಗೆ ತುಂಬ ಹೊಡೆತ ಬೀಳುತ್ತಲ್ವಾ?
ಹೌದು ಸರ್.
ಹಾಂ. ಬಟ್ ಸರ್ಕಾರದವ್ರು ನಾಟಿ ದನಕ್ಕೂ ಮಾಡ್ತಾರೆ, ಸೀಮೆ ದನಕ್ಕೂ ಮಾಡ್ತಾರೆ.
ಏನು ಹಾಂ ಮಾಡ್ತಾರೆ.
ಸೀಮೆ ಹಸುಗಳಿದೆ ಮನೇಲಿ?
ನಾನು ಇಲ್ಲ ಸರ್, ಸೀಮೆ ಸಿದ್ದು
ಹ್ಞೂ
ಇವಾಗ ಇವಾಗಿಲ್ಲ ಸರ್, ಮೊದಲಿದ್ದು ಸರ್, ಮೊದಲು
ಕೊಟ್ಬಿಟ್ಟೆ.
ಹ್ಞೂ. ಹೇಳಿ ಸರ್, ಸೀಮೆ ಹಸು ಹಾಲ್ಗೂ ಇದಕ್ಕೂ ಏನು ಡಿಫ್ರೆನ್ಸ್ ಬರುತ್ತೆ ನಾಟಿ ಹಸು ಹಾಲ್ಗೂ ನೋಡಿರೋದು?
ಡಿಫ್ರೆನ್ಸ್ ಅಂದರೆ ಸೀಮೆ ಹಸು ಹಾಲು ಒಂಥರ ನೀರು ಕುಡ್ದಂಗೆ, ಇದು ನಾಟಿ ಹಸು ಅಂತಂದರೆ ಇದು ತಾಯಿಯ ಹಾಲು ಕುಡ್ದಂಗೆ ನಾಟಿ ಹಸಿನ ಹಾಲು.
ಹ್ಞೂ, ನಿಜ. ಹ್ಞೂ ಹ್ಞೂ.
ಹಾಂ, ಅಮೃತ.
ಇದು ಒಂದೇ ಲೀಟ್ರ್ ಕೊಟ್ಟರು ಅಮೃತ. ಹೌದು, ಅದು ನೀವು ಹತ್ತು ಲೀಟ್ರ್ ಕೊಟ್ಟರು ಅಷ್ಟು ನಿಮ್ಗೆ ಒಳ್ಳೇದಲ್ಲ ಅದು.
ಹಾಂ, ಇದು ಒಳ್ಳೇದಲ್ಲ ಸರ್, ಅದು ಒಳ್ಳೇದಲ್ಲ.
ಹ್ಞೂ. ಇವಾಗ ನಿಮ್ಮ ಕಡೆ ಎಲ್ಲ ಸಣ್ಣ ಮಕ್ಳಿಗೆಲ್ಲ ಯಾವ ಹಾಲು ಕೊಡಿಸ್ತಾರೆ ಆ ಕಡೆ ನಿಮ್ಮ ಭಾಗದಲ್ಲಿ?
ಈಗೆಲ್ಲ ಸರ್ ಈಗ ಕೆಲವು ಜನ ಹಸ ತಗೊಂಡು ಒಂದು ಹಸ ತಗೊಂಡು ಸಾಯ್ ಕುಡಿಸ್ತಾರೆ ನಾಟಿ ಹಸಿನ.
ಹ್ಞೂ
ಇಲ್ಲಿ ಕೆಲವು ಜನ ಏನು ಮಾಡ್ತಾರೆ, ಮಾಮೂಲಿ ಅದೇ ಇಲಾಖೆ ಹಸಿನ ಡೈರಿನ ತರ್ತಾರೆ.
ಹ್ಞೂ. ಸೀಮೆ ಹಸು ಅಲ್ಲಿ ಡೈರಿಯಿಂದ ತೊಗೊಂಬರ್ತಾರೆ. ಹ್ಞೂ. ಏನು ಸರ್ಕಾರದಿಂದ ನಿಮಗೆ ಅನುಕೂಲ ಆಗ್ತಿದೆ ನಾಟಿ ದನಗಳು ಸಾಕೋಕ್ಕೆ ಏನಾದರೂ?
ಅನುಕೂಲ ಇನ್ನೂ ಏನು ಮಾಡ್ಕೊಂಡಿಲ್ಲ ಸರ್.
ಹಾಂ.
ನೋಡುವ ಮುಂದೆ ಹೆಂಗಾಯ್ತದೆ ಹಂಗೆ ಮಾಡುವ.
ಹ್ಞೂ. ಸರ್ಕಾರ ಏನು ಮಾಡಬೇಕು ನಿಮಗೆ ನಾಟಿ ದನಗಳು ಇಂಪ್ರೂವ್ ಆಗಬೇಕು ಅಂದರೆ, ಎಲ್ಲರೂ ಸಾಕಬೇಕು ಅಂದರೆ ಏನು ಕ್ರಮಗಳು ತೊಗೊಬೇಕು? ನೀವೇನು ಹೇಳ್ತೀರಾ, ಅನಿಸಿಕೆಗಳೇನು?
ಅನಿಸಿಕೆಗಳು ಅಂದರೆ ಸರ್, ನಾವು ಅದೇ ಒಂದು ಫಾರಮ್ ಮಾಡಬೇಕು ಅನ್ಕ ಇಟ್ಕೊಂಡಿದ್ದೀನಿ ಈ ಸಾರಿ.
ಹ್ಞೂ.
ನಾಟಿ ಹಸಿಂದು ಫಾರಮ್ಮು ಮತ್ತು ಇಲಾಖೆ ಹಸಿಂದು ಒಂದು ಕಟ್ಕೊಂಡು ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಹಾಂ. ಹ್ಞೂ.
ನೋಡುವ ಏನಾಯ್ತದೆ ಅದು.
ಎಲ್ಲದಕ್ಕೂ ಸಬ್ಸಿಡಿ ಲೋನೆಲ್ಲ ಕೊಡ್ತಾರೆ ಗೌರ್ಮೆಂಟಿಂದ ಅಲ್ವಾ?
ಹಾಂ, ತಗೋಬೋದು ಸರ್. ಹೌದು, ಮಾಡಿ ಹ್ಞೂ ಕೊಡ್ತಾರೆ.
ರೈತರಿಗೆ ಮಾಡಬೇಕು ಅಂದರೆ ಕಮ್ಮಿ ಕಮ್ಮಿ ಬಡ್ಡಿಲಿ ಕೊಡ್ತಾರೆ. ಹ್ಞೂ. ಇವಾಗ ಯುವಕರಿಗೆ ಏನು ಹೇಳ್ತೀರಾ ಸರ್, ನಾಟಿ ದನ ಸಾಕೋರ್ಗೆ, ಇವಾಗ ಬರ್ತಾರೋರ್ಗೆ ಏನು ಹೇಳಕ್ಕೆ ಬಯಸ್ತೀರಾ?
ನಾವು ಸಾಕ್ರಪ್ಪ, ಅಭಿವೃದ್ಧಿ ಮಾಡಿ ಎಲ್ಲ ಇಷ್ಟಕ್ಕೆ ಬಿಟ್ಬಿಡ್ಬಾಡಿ ಅಂತ ಹೇಳ್ತಾ ಇರ್ತೀವಿ ನಾವು.
ಹ್ಞೂ. ನಮ್ಮ ಹಳೆ ಕಾಲದ ಸಂಪ್ರದಾಯ ಯಾರು ಬಿಡಬಾರ್ದು ಅಲ್ವಾ?
ಹ್ಞೂ, ಬಿಡಬಾರ್ದು ಮಾಡಿ.
ಎಲ್ಲರೂ ಸೀಮೆ ಹಸುಗೆ ಹೋದರೆ ನಮ್ಮ ನಾಟಿ ದನ ಕಮ್ಮಿ ಆಗ್ಬಿಟ್ರೆ ಪಾಪ ಮೇಲೆ ತಳಿ ಸಂಬ ತಳಿ ನಷ್ಟ ಹೋಗ್ಬಿಡ್ತವೆ.
ಹೌದು, ಕಡಿಮೆ. ಹೌದು ಸರ್,
ಸರ್. ಇವಾಗ ಇವು ಗೇದೆ ಅನ್ನ ಕೊಡ್ತಾವೆ ಸರ್ ನಮ್ಗೆ.
ಹಾಂ, ಹೌದು.
ಈಗ ಸೀಮೆ ಸಹ ಗೇದೆ ಅನ್ನ ಕೊಟ್ಟವ.
ಇಲ್ಲ, ಪಾಪ ಅದರಲ್ಲೂ ಆದಾಯ ಮಾಡ್ತಾರೆ.
ಗಂಟೆ ಟೈಮ್ ನಾರ ಇವು
ಮಾಡಿ ಮಾಡ್ತಾರೆ ಸರ್.
ಪಾಪ ಅವರು ಹಾಲು ಹಾಕಿ ದಿನ ಎಷ್ಟೋ ಸಂಪಾದನೆ ಮಾಡ್ತಾರೆ, ದಿನ ಒಂದು ಮುನ್ನೂರು ಐನೂರು ಎಷ್ಟೋ ಸಂ
ಕಟ್ಕೊಂಡು ನಾವು
ಅಲ್ಲ ಸರ್, ಅದರಲ್ಲೇ ಒಂದು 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 ದನ ಒಂದು ಲೀಟ್ರ್ ಕರೀತೆ, ಒಂದು ಹತ್ತು ಲೀಟ್ರ್ ಕರೀತವೆ, ಹಂಗೆ ದನ ಆ ಥರ ಇರ್ತವೆ.
ಹ್ಞೂ ಹ್ಞೂ
ಇವು ಗೇದು ಒಂದು ಗಂಟೆ ಟೈಮ್ ಮಾರ ನಮ್ಗೆ ಅನ್ನ ಕೊಡ್ತಾವೆ ಸರ್.
ಇವಾಗ ಏದು ಮಾ ಸಂಪೂರ್ಣ ಮಾಡ್ತಾರೆ.
ಹ್ಞೂ. ಇವಾಗ ಇದು ಒಂದು ಗಂಡು ಕರು ಹಾಕಿದ್ರೆ ಎಂಥದ್ದು ಬೆಲೆಗೆ ಹೋಗುತ್ತೆ, ಯಾರು ವ್ಯವಸಾಯಕ್ಕೋ ಏನೋ ಯೂಸ್ ಮಾಡ್ತಾರೆ.
ಸರ್. ಇದು ಸರ್ ಏನು ಸರ್, ಈಗ ಐದು ಲಕ್ಷಕ್ಕೆ ಮಾರೋರ ಒಂದು ಗಂಡು ಕರ ಒಳ್ಳೇದು ಹಾಕ್ಬಿಟ್ರೆ ಒಂದು ಹಸನೆ
ಒಳ್ಳೇದು. ಒಂದು ಒಂದು ಕರುನೇ ಐದು ಲಕ್ಷ,
ಹಾಂ, ಆಯ್ತು
ಹ್ಞೂ ಕರ ಕರ ಹಸ ಕರ ಸೇರಿ ಐದು ಲಕ್ಷ ನಾಲ್ಕು ಲಕ್ಷ ಮೂರು ಲಕ್ಷ ಈ ಥರ ಮಾರಿತಾರೆ.
ಹಸು ಕರು ಸೇರಿ ಐದು ಲಕ್ಷ ನಾಟಿ ಹಸುಗೆ. ಹ್ಞೂ. ಅದೇ ಸೀಮೆ ಹಸು ಗಂಡು ಕರು ಹಾಕಿದ್ರೆ ಏನು ಮಾಡ್ತಾರೆ?
ಅದು ಗರ್ಗಡ ಸಾಬ್ರು ಕೊಟ್ಬಿಡ್ತಾರೆ.
ಆಯ್ತಾ,
ಹಾಂ, ಇದು ಕಸಾಯಖಾನೆಗೆ ಹೋಗುತ್ತೆ.
ಹಾಂ, ಕಸ ಕರ ಕೊಂಡೋಗ್ತದೆ ಗಂಡು ಕರ ಹಾಕಿದ್ರೆ
ಹ್ಞೂ, ಏನು ಪ್ರಯೋಜನ ಇಲ್ಲ.
ಪ್ರಯೋಜನ ಇಲ್ಲ
ಪ್ರಯೋಜನ ಇಲ್ಲ ಅದು. ಅವರು
ಬಟ್ ಕೆಲವರು ರೈತರುಗಳು ಅದನ್ನು ಜೋಡಿ ಮಾಡಿ ಇವಾಗೆಲ್ಲ ಇಲಾತಿ ಹಸು ದನಗಳನ್ನ ಉಳಕ್ಕೆಲ್ಲ
ಸರ್.
ಅಪರೂಪ ಅಪರೂಪ ಸರ್,
ರೂಢಿ ಮಾಡ್ತಾವ್ರೆ. ಅದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಇವಾಗ ಅದು ರೇಟ್ ಬರ್ತಾ ಇದೆ.
ಏನು ನಾಟಿ ಸರ್ ಬಿಟ್ಮೇಲೆ ಸರ್.
ತುಂಬ ಕಡಿಮೆ ಅಲ್ಲ, ಯಾರು ಜಾಸ್ತಿ ಯೂಸ್ ಮಾಡಲ್ಲ.
ತಗೊಳ್ಳಲ್ಲ ತಗೊಳ್ಳಲ್ಲ ಅದು ಕೊಟ್ಬಿಡ್ತಾರೆ.
ಹುಟ್ಟಿದ್ದು ಎರಡು ದಿನ ಮೂರು ದಿನಕ್ಕೆಲ್ಲ ಕೊಟ್ಬಿಡ್ತಾರೆ. ನಿಮ್ಮ ಭಾಗದಲ್ಲಿ ಹಂಗೆ ಮಾಡ್ತಾರಾ?
ಹಾಂ, ಹಂಗೆ ಸರ್, ಹಂಗೆ ನಮ್ಮ ಭಾಗದಲ್ಲಿ ಮಡಿ ಮಡಿಕದೇ ಇಲ್ಲ ನಮ್ಮ ಭಾಗದಲ್ಲಿ ಹಂಗೆ ಬರೋದು.
ಯಾರು ಒಂದು ದಿವಸನೂ ಗಂಡು ಕರು ಇಟ್ಕೊಳ್ಳಲ್ಲ. ಹ್ಞೂ ಹ್ಞೂ. ಅದು ಹೊರೆ ಆಗುತ್ತೆ.
ಹೌದು, ಹ್ಞೂ, ಕೊಡಿಸ್ಬೇಕು, ಸಾಕ್ಬೇಕು.
ದಿನ ಒಂದು ಲೀಟ್ರ್ ಎರಡು ಲೀಟ್ರ್ ಹಾಲು ಕೊಡಿಸ್ಬೇಕು ಅಲ್ವಾ, ಇದು ಮಾಡಿ.
ಸಾಕಿದ್ರು ಪ್ರಯೋಜನ ಬರೋದಿಲ್ಲ ಅದು.
ಹ್ಞೂ. ಆದಷ್ಟು ನೀವು ರೈತರಿಗೆ ನಾಟಿ ದನಗಳು ಸಾಕಿ ಅಂತ ಹೇಳ್ತೀರಾ.
ಹೌದು ಹೌದು ಸರ್.
ಓಕೆ ಸರ್, ಧನ್ಯವಾದ ಸರ್ ಮಾಹಿತಿಗೆ. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಆಯಿತು ಸರ್.
ಹೇಳಿ.
ಒಂಬತ್ತು ಡಬಲ್ ಸೊನ್ನೆ ಹಾಂ ಎಂಟು ಎರಡು ಐದು ಮೂರು ಒಂಬತ್ತು ಆರು ಏಳು.
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎರಡು ಐದು ಮೂರು ಒಂಬತ್ತು ಆರು ಏಳು.
ಹಾಂ ಸರ್.
ತಮ್ಮ ಹೆಸರು?
ಮಹಾದೇವ್ ಅಂತ.
ಮಹಾದೇವು.
ಹ್ಞೂ, ಬೀಡ್ನಳ್ಳಿ ಸರ್.
ಯಾವ ಗ್ರಾಮ? ಬೀಡ್ನಳ್ಳಿ ಗ್ರಾಮ, ಟಿ ನರಸೀಪುರ ತಾಲೂಕು,
ಹಾಂ, ತಾಲೂಕು.
ಬನ್ನೂರು ಹೋಬಳಿ ಸರ್.
ಆ, ಮೈಸೂರು ಜಿಲ್ಲೆ.
ಹಾಂ.
ಒಂದು ಹೋಬಳಿ. ಧನ್ಯವಾದ.